ಕರ್ನಾಟಕ ಬಂದ್ ಕರೆಗೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ವಿನೂತನ ವಿರೋಧ. ಜನರಿಗೆ ಗುಲಾಬಿ ಹೂ ನೀಡಿದ ಆಟೋ ರಿಕ್ಷಾ ಚಾಲಕರು. ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರೆ ನೀಡಿರುವ ಕರ್ನಾಟಕ ಬಂದ್ಗೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಆಟೋ ರಿಕ್ಷಾ ಚಾಲಕರಿಂದ ವಿರೋಧ ವ್ಯಕ್ತವಾಗಿದೆ. ಅವಳಿ ನಗರದ ಜನರಿಗೆ ಯಾವುದೇ ಬಂದ್ ಇಲ್ಲ ಎಂದು ಗುಲಾಬಿ ಹೂ ಕೊಟ್ಟು ಸ್ವಾಗತಿಸಿದ್ರು. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಂದೇ ಹೆಸರಾಗಿರುವ ಹುಬ್ಬಳ್ಳಿಯಲ್ಲಿ ಬಂದ್ಗೆ ಆಟೋ ರಿಕ್ಷಾ ಚಾಲಕರಿಗೆ ಯಾವುದೇ ಬಂದ್ ಕರೆಗೆ ಮಾಹಿತಿ ನೀಡಿಲ್ಲ, ನಮಗೇನು ಕೇಳಿಲ್ಲ ಎಂದು ವಾಟಾಳ್ ನಾಗರಾಜ್ ವಿರುದ್ಧ ಆಟೋ ಚಾಲಕರು ಆಕ್ರೋಶ ಹೊರಹಾಕಿದ್ರು. ಇನ್ನು ಅಂಗಡಿ ಮುಂಗಟ್ಟುಗಳನ್ನು ಎಂದಿನಂತೆ ಓಪನ್ ಮಾಡಿ ಸಹಜ ಸ್ಥಿತಿಯಲ್ಲಿ ವ್ಯಾಪಾರ ವಹಿವಾಟು ಮುಂದುವರಿಸಿ, ಹುಬ್ಬಳ್ಳಿಯಲ್ಲಿ ಬಂದ್ಗೆ ಬೆಂಬಲ ಇಲ್ಲ ಎಂದು ಆಟೋ ಚಾಲಕರು ಗುಲಾಬಿ ಹೂ ಕೊಟ್ಟು ಸ್ವಾಗತಿಸಿದ್ರು. ವರದಿ Santosha Medara, N K S T V four, Hubballi.
ಬಂದಿಲ್ಲ ಬಂದಿಲ್ಲ,
ಕರ್ನಾಟಕ ಬಂದಿಲ್ಲ,
ಬಂದಿಲ್ಲ, ಬಂದಿಲ್ಲ,
ಕರ್ನಾಟಕ ಬಂದಿಲ್ಲ.
ಚಾಲು ಐತಿ, ಚಾಲು ಐತಿ, ಚಾಲು ಐತಿ, ಚಾಲು ಐತಿ.
ಕರ್ನಾಟಕ ಚಾಲು ಐತೆ, ಕರ್ನಾಟಕ ಚಾಲು ಐತೆ.
ಸರ್, ಯಾಕೆ ನಿಮ್ಮಲ್ಲಿ ಯಾಕೆ ಬೆಂಬಲ ಅಧಿಕವಾಗಿದೆ ಇಲ್ಲ ನಿಮ್ಮ ಸಂಘಟನೆಯಲ್ಲಿ? ಒಬ್ಬರು
ತಾವು ಮೊಟ್ಟ ಮೊದಲ ಬಾರಿಗೆ ನಾನು ಇಡೀ ಕರ್ನಾಟಕ ಮಾಧ್ಯಮಕ್ಕೆ ನಾನು ಮನವಿ ಮಾಡ್ತೇನೆ. ನಾವು ನಿಮ್ಮಷ್ಟು ಜಾಣರಲ್ಲ, ನಾವು ಆಟೋ ರಿಕ್ಷಾ ಚಾಲಕರು. ಕಳಸಾ ಬಂಡೂರಿ ವಿಷಯ ಇರ್ಬೋದು, ಮಹದಾಯಿ ವಿಷಯ ಇರ್ಬೋದು, ಉತ್ತರ ಕರ್ನಾಟಕ ರೈತ ಪರ ವಿಷಯ ಇರ್ಬೋದು, ಆಟೋ ವಿಷಯ ಇರ್ಬೋದು, ಹತ್ತು ಹಲವಾರು ಬಂದ್ ಕರೆ ಕೊಟ್ಟಿದ್ದೇವೆ, ಉಗ್ರ ಹೋರಾಟ ಮಾಡಿದ್ದೇವೆ, ಜೈಲಿಗೆ ಹೋಗಿದ್ದೇವೆ. ಆದ್ರೆ ಇವತ್ತು ಇಪ್ಪತ್ತೆರಡು ತಾರೀಕಿಗೆ ಕರ್ನಾಟಕ ಬಂದ್ ಅಂತ ಏನು ಹೇಳಿದ್ದಾರೆ, ಈ ಕರ್ನಾಟಕ ಕಳಸವಾದಂತ ವಾಟಾಳ್ ನಾಗರಾಜ್ ಸಾಹೇಬ್ರು. ಆದ್ರೆ ಉತ್ತರ ಕರ್ನಾಟಕ ಜನತೆಗೆ, ಉತ್ತರ ಕರ್ನಾಟಕದ ಹೋರಾಟಗಾರರಿಗೆ ಯಾರ ವಿಶ್ವಾಸಕ್ಕೆ ತಗೊಳ್ಳಾರ್ದೆ ಈ ಒಂದು ತರ ಮಲತಾಯಿ ದ್ರೋಹನ ಮಾಡ್ಲಿಕ್ಕೆ ಯಾರಾದ್ರೂ ಅದ ಅಂದ್ರೆ ಅದು ವಾಟಾಳ್ ನಾಗರಾಜ್ ಅವರು. ವಾಟಾಳ್ ಯಾಕಂದ್ರೆ ಮಾಧ್ಯಮದಲ್ಲಿ ಕುತ್ಕೊಂಡು ಬಂದು ಬಂದು ಬಂದರು ಇಲ್ಲ, ನಮ್ದು ಚಾಲು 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 ಅಂತೀವಿ. ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಹುಬ್ಬಳ್ಳಿಯಲ್ಲಿ ಹೋರಾಟಗಾರನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಇಲ್ಲಿ ಏನು ಬಂದ್ ಇವತ್ತು ಬಂದನ್ನ ಬೆಂಬಲಿಸಿ ಹೋರಾಟ ಮಾಡ್ತಿದ್ದಾರೆ, ಅವ್ರಿಗೆ ಸಂತೋಷ ಆಗ್ಲಿ, ಚಲೋ ಆಗ್ಲಿ, ನಾವು ಬ್ಯಾಡ ಅಂತ ಹೇಳ್ತಿಲ್ಲ. ಆದ್ರೆ ನೂರಕ್ಕೆ ನೂರಷ್ಟು ಯಾವುದೇ ರೀತಿ ಹೋರಾಟಗಾರರಿಗೆ ವಿಷಯ ಮುಟ್ಸಿಲ್ಲ. ಹಾಗಾಗಿ ಈ ಬಂದಿಗೆ ನಮ್ದು ಬೆಂಬಲಿಲ್ಲ. ವಿಶೇಷವಾಗಿ ಮಕ್ಕಳ ಶಾಲೆ ಎಕ್ಸಾಮ್ ನಡೀತಿದ್ದಾವೆ, ಪತ್ರಿಕೆ ಬರಿತಾ ಇದ್ದಾರೆ. ಆ ಪತ್ರಿಕೆಗೆ ನಮ್ಮ ಆಟೋ ರಿಕ್ಷಾಗಳು ಬೇಕು. ಆಟೋ ರಿಕ್ಷಾ ಚಾಲಕರ ಮಕ್ಕಳು ಹೋಗ್ತಾರೆ, ಕೂಲಿ ಕೆಲಸ ಮಾಡೋ ಮಕ್ಕಳು ಹೋಗ್ತಾರೆ, ಶ್ರೀಮಂತರ ಮಕ್ಕಳು ಹೋಗ್ತಾರೆ, ಎಲ್ಲಾ ಮಕ್ಕಳಿಗೆ ಆಟೋ ಬೇಕು. ಹಾಗಾಗಿ ನಾವು ಆಟೋನ ಚಾಲು ಇಟ್ಟಿದ್ದೇವೆ. ಮುಂದೇನಾದ್ರೂ ಗಡಿ ಜಲ ನೆಲ ಭಾಷೆಗಾಗಿ ಇಡೀ ಆಟೋ ರಿಕ್ಷಾ ಚಾಲಕರು ನಾವು ಪ್ರಾಣ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ನಾವು ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ ಮನವಿ ಮಾಡ್ಕೋತೇನೆ, ಮುಂದುವರುವಂತದ್ದಲ್ಲಿ ನೀವೇನಾದ್ರೂ ಬಂದ್ ಕರೆ ಕೊಟ್ರೆ ಎಲ್ಲಾರು ವಿಶ್ವಾಸಕ್ಕೆ ತಗೊಂಡು ಮಾಡ್ಬೇಕಂತೇಳಿ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತೀವಿ. ಸರ್, ನಾವು ಯಾರೇ ಅಂಗಡಿಕಾರರು, ಚಪ್ಪಲಿ ಅಂಗಡಿಯವರು, ಪ್ರತಿಯೊಬ್ಬರು ನನ್ನ ಅಂತಮ್ಗಳಿಗೆ ಯಾರು ಬಂದ್ ಮಾಡ್ಬೇಡ್ರಿ ಅಂತ ಹೂ ಕೊಡ್ತಾ ಇದ್ದೀವಿ.
Thank you.